Welcome back. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಕಲಾಮಂದಿರದಲ್ಲಿ ನಾಟಕೋತ್ಸವ ಸ್ಟಾರ್ಟ್ ಆಗಿದೆ, ಹೋಗಿ ನೋಡಿ ಅಂತ. ಈಗ ಮಕ್ಕಳ ನಾಟಕೋತ್ಸವನೂ ಇದೆ, ಮಕ್ಕಳು ಮಾಡೋದು. ಹಂಗಾಗಿ ಮಕ್ಕಳಿಗೆ ತೋರ್ಸೋಣ ಅಂತ ಹೇಳ್ಕೊಂಡು ಅವರನ್ನು ಕರ್ಕೊಂಡು ಹೊರಟಿದ್ದೀನಿ ಆಟೋದಲ್ಲಿ. ಮಕ್ಕಳು ಕೂಡ ಫುಲ್ ಎಂಜಾಯಲ್ಲಿ ರೆಡಿಯಾಗಿ ಬರ್ತಾ ಇದ್ದಾರೆ. ಇನ್ನೇನು ಇನ್ನೇನು ರೀಚ್ ಆಗ್ಬಿಡ್ತೀವಿ ನಾವು. ಸುನಿ ಅವರು ಡ್ಯೂಟಿಗೆ ಹೋಗಿದ್ರು, ಹಂಗಾಗಿ ಕರ್ಕೊಂಡು ಹೋಗು ಅಂತ ಮತ್ತೆ ನನಗೆ ಫೋನ್ ಮಾಡಿದರು. ಅವರಿದ್ದಿದ್ರೆ ಅವ್ರ ಜೊತೆನೇ ಹೋಗ್ತಿದ್ದೋ ನಾವು. ನೋಡಿ, ಆಲ್ರೆಡಿ ರೀಚ್ ಆಯಿತು. ಇನ್ನೇನು ಅಷ್ಟೊಂದೇನು ರಶ್ ಇಲ್ಲ ಅನ್ನಿಸ್ತು ನನಗನ್ನಿಸ್ತು, ಏನೋ ಜನ ಕಡಿಮೆ ಇದ್ದಾರಲ್ಲಪ್ಪ ಅಂತ. ಬಟ್ ಪರವಾಗಿಲ್ಲ, ಒಳಗಡೆ ಎಲ್ಲ ಇದ್ದರು. ಎಸ್, ಇಲ್ಲಿ ಇಳಿದ್ಮೇಲೆ ಇಪ್ಪ ಅಷ್ಟೇ ಚುರುಮುರಿಗೆ ಫುಲ್ಲು ಫಿದಾ ಇವರು. ಅಲ್ಲೆಲ್ಲರೂ ಇದ್ದರು. ಇವರು ನನಗೂ ಚುರುಮುರಿ ಬೇಕು ಹಾಗೆ ಹಿಂಗೆ ಅಂತ ಆರ್ಡ್ರ್ ಮಾಡಿಸ್ಬಿಟ್ರು. ಸೊ ಹಂಗಾಗಿ ಅವ್ರನ್ನ ಸ್ವಲ್ಪ ಹೊತ್ತು ಅಲ್ಲೇ ಕೂರಿಸ್ಕೊಂಡು ತಿನ್ನಿಸ್ಕೊಂಡು ಆಮೇಲೆ ಆ ಕಡೆಯಿಂದ ನಾವು ಇದಕ್ಕೆ ಹೋದೋ. ಅಷ್ಟರಲ್ಲೇ ಜನಗಳೆಲ್ಲ ಬಂದಿದ್ದರು. ನಾವು ಹೋಗೋದು ಕರೆಕ್ಟ್ ಟೈಮ್ ಆಯಿತು. ಇವ್ರುಗಳು ತಿನ್ನಿಸ್ಕೊಂಡು ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಅಲ್ಲೇ ಕೂತ್ಕೊಂಡು ತಿನ್ನಿರಿ ಬನ್ನಿ ಅಂತಂದರೆ ಸರಿ ಅಂತ ಹೇಳಿ ಬಂದರು. ನಾನು ಅಂದ್ಕೊಂಡೆ ಅಲ್ಲೇ ಕೂತ್ಕೊಂಡು ತಿನ್ನಲ್ಲ, ಬರೋಲ್ಲ, ಹಾಗೆ ಹೀಗೆ ಅಂತ ಹಠ ಮಾಡ್ತಾರೆ ಅಂತ. ಇಲ್ಲಿ ಬಂದಾಗ ನೋಡಿ, ಇಲ್ಲಿ ಮಕ್ಕಳ ನಾಟಕೋತ್ಸವ ಅಂತ ಹಾಕಿದ್ದಾರೆ. ಇವತ್ತಿದ್ದಿದ್ದು ಆಮೆ ಕತೆ ಅಂತ ನಾಟಕ, ಚೆನ್ನಾಗಿದೆ, ನೀವು ಕೂಡ ನೋಡಿ. ನಾನು ನನ್ನ ಕ್ಲಿಪ್ಗಳು ಹಾಕಿದ್ದೀನಿ.
ಈಗ ನಾವು ನಮ್ಮೂರಿನ ಕೆರೆಯನ್ನು ಕೇಂದ್ರವಾಗಿ ಇಟ್ಟುಕೊಂಡು ಈ ಕಥೆಯನ್ನು ನಾವು ನಾಟಕದ ಮೂಲಕ ತಿಳಿಸುತ್ತೇವೆ. ಈಗ ನೋಡೋಣ ಆಮೆ ಕಥೆ.
ನೆಲದ ಮೇಲೆ ನಡೆಯುವೆನು, ನೀರಿನ ಒಳಗೆ ಈಜುವೆನು, ನೆಲದ ಮೇಲೆ ನಡೆಯುವೆನು. ನನ್ನನ್ನು ಹಿಡಿಯಲು ಹತ್ತಿರ ಬಂದರೆ ಚಿಪ್ಪಿನ ಒಳಗೆ ಅಡಗುವೆನು. ಆಮೆ ನ ಆಮೆ ಆಮೆ ನ ಆಮೆ. ಹೂವು, ಹುಲ್ಲು, ಹಣ್ಣು, ಪಾಚಿ, ತರಕಾರಿಗಳನ್ನು ತಿನ್ನುವೆನು. ಹೂವು, ಹುಲ್ಲು, ಹಣ್ಣು, ಪಾಚಿ, ತರಕಾರಿಗಳನ್ನು ತಿನ್ನುಲಾಡದೆ ನಿಲ್ಲೋದು ಸ್ಟ್ಯಾಚ್ಯೂ. ದಡದ ನೀರಲ್ಲಿ ಕಲ್ಲಿನ ಹಾಗೆ ಅಲ್ಲಾಡದೆ ನಿಲ್ಲೋದು. ಸಣ್ಣ ಮೀನುಗಳು ಹತ್ತಿರ ಬಂದರೆ ಗಬುಕ್ ಅಂತ ಹಿಡಿಯೋದು, ಗುಡುಂ ಅಂತ ನುಂಗಿ. ಹಾರು ಹಕ್ಕಿಯೇ ಹಾರು, ನೀರ ಹಕ್ಕಿಯೇ ಹಾರು, ನೀಲ ಗಗನದೊಳು ಹಾರು, ಮೇಲಕ್ಕೆ ಮೇಲಕ್ಕೆ. ಕಸವನ್ನು ಯಾರೇ ಎಸೆದರೂ ನೀವು ಮಾತಾಡೋದಿಲ್ಲ. ಕೆರೆ ಒತ್ತುವರಿ ಮಾಡಿಕೊಂಡ್ರೂ ಮಾತಾಡೋದಿಲ್ಲ. ಹೊಲಸು ಮಾಡಿದ್ರೂ.
ಮಾತಾಡೋಲ್ಲ. ಕೊಳಕು ಮಾಡಿದ್ರು ಮಾತಾಡೋಲ್ಲ. ಕೆರೆಗಳ ಮುಚ್ಚಿ ಅದರ ಮೇಲೆಯೇ ಬಿಲ್ಡಿಂಗ್ ಎದ್ದರೂ ಮಾತಾಡೋಲ್ಲ. ಪ್ಲೀಸ್ ಮಾತಾಡಿ please. Why are you not speaking? ಕೆರೆಗಳೆಲ್ಲ ಬತ್ತಿ, ನದಿಗಳೆಲ್ಲ ಒಣಗಿ, ಕೆರೆಗಳೆಲ್ಲ ಬತ್ತಿ, ನದಿಗಳೆಲ್ಲ ಒಣಗಿ, ನಮ್ಮನ್ನೆಲ್ಲ ಮುಗಿಸಿದ ಮೇಲೆ ನಿಮಗೇನುಳಿಯುವುದು ಹೇಳಿ, ನಿಮಗೇನುಳಿಯುವುದು? Asking, we are just asking, why are you not speaking? ಮಾತಾಡಿ ಪ್ಲೀಸ್, ಮಾತಾಡಿ please. Why are you not speaking? ಮಾತಾಡಿ ಪ್ಲೀಸ್.
ಇಲ್ಲಿಗೆ ಆಮೆ ಕತೆ ಮುಗೀತು. ಮಾಡಿದ ಮಕ್ಳುಗಳಿಗೆಲ್ಲರಿಗೂ ಒಂದು ಹಾನರೇರಿಯಮ್ ಎಲ್ಲ ಕೊಟ್ಟು ಅವ್ರುಗಳಿಗೆ ಜೊತೆ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಅದಾದಮೇಲೆ ಭರತನಾಟ್ಯಗಳು ಸ್ಟಾರ್ಟ್ ಆದವು.
ಧೀಮಹಿ ಉಮಾ ಶಂಭೋ ಕೃಪಾ ಪೂರ್ಣ ಉಮಾದಾಗ್ರಜ.
ಭರತನಾಟ್ಯನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಿದ್ರು. ಆದರೆ ನಾವು ಸ್ವಲ್ಪ ಹೊತ್ತಿದ್ದು ಅಷ್ಟೇ, ಅಷ್ಟರಲ್ಲೇ ಮಕ್ಳಿಗೂ ಬೋರ್ ಅನ್ನಿಸ್ತಾ ಅನ್ನಿಸ್ತು. ಅವ್ರ ಮಕ್ಕಳು ಒಂದು ಕಡೆ ಕೂರಬೇಕಲ್ಲ, ನನಗೆ ಯಾಕೋ ಇಂಟ್ರೆಸ್ಟಾಗಿ ತುಂಬ ಚೆನ್ನಾಗಿತ್ತು. ಬಟ್ ಅವ್ರು ಕೂರ್ಲಿಲ್ವಲ್ಲ, ಹಂಗಾಗಿ ನಾನು ಹೊರಗಡೆ ಬಂದೆ. ಇಲ್ಲೆಲ್ಲ ಫೋಟೋ ವಿಡಿಯೋ <laughs> ಅಂತ ಎಲ್ಲ ತಕ್ಕೊಂಡು ಮಕ್ಳ ಕೈಲಿ ನಾನು ತೆಗೆಸ್ಕೊತಾ ಇದ್ದೆ. ಎಲ್ಲರೂ ತೆಕ್ಕೋತಾ ಇದ್ರಲ್ಲ, ಅದೇ ಈ ಮಕ್ಕಳು ಅಲ್ಲೇ ನಿಂತ್ಕೊಂಡು ಆ ಮರದಿಂದ ಒಂದೊಂದು ಕಾಯೆಲ್ಲ ಬಿದ್ದಿತ್ತು, ಅದ್ರನ್ನ ಒದ್ದು ಮಾಡಿ ಏನೇನೋ ಮಾಡಿ ಕಿತಾಪತಿ ಮಾಡ್ತಿದ್ರು. ಸರಿ, ಏನೋ ಒಂದು ಮಾಡ್ಕೊಳ್ಳಿ ಅಂತ ನಾನು ಸುಮ್ಮನಿದ್ದೆ. ಇಷ್ಟು ನನ್ನ ಡೇ ವ್ಲಾಗ್ ಆಯಿತು. Thank you for watching. Next.